C J I Gavai ಅವರ ಮೇಲೆ ಶೂ ಎಸೆತ ಘಟನೆಗೆ ಸಂಬಂಧಪಟ್ಟಾಗೆ ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ದೊಡ್ಡಬಳ್ಳಾಪುರ ತಾಲೂಕಿನ ಪೊಲೀಸ್ ಠಾಣೆಯಲ್ಲಿ ಮಾಜಿ I P S ಅಧಿಕಾರಿ ಹಾಗೆ ಬಿಜೆಪಿಯ ಮುಖಂಡ ಭಾಸ್ಕರ್ ರಾವ್ ಅವರ ಮೇಲೆ ದೂರನ್ನು ನೀಡಲಾಗಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಹಿರಿಯ ವಕೀಲರಾದಂತಹ ಎಸ್ ಬಾಲನ್ ಅವರಿದ್ದಾರೆ, ಅವ್ರನ್ನೇ ಮಾತನಾಡ್ಸೋಣ. ಸರ್, ಸಿ ಜೆ I ಅವರ ಮೇಲೆ ಶೂ ಎಸೆತಕ್ಕೆ ಸಂಬಂಧಪಟ್ಟ ಹಾಗೆ ದೇಶದೆಲ್ಲೆಡೆ ಕೂಡ ಸುದ್ದಿಯಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಭಾಸ್ಕರ್ ಅವರ ಒಂದು ಏನು ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಂತಹ ಒಂದು ವಿಚಾರವನ್ನು ಕೂಡ ಚರ್ಚೆ ಆಗಿತ್ತು. ಆದ್ರೆ ಇವತ್ತು ದೊಡ್ಡಬಳ್ಳಾಪುರ ಪೊಲೀಸ್ ಠಾಣೆಯಲ್ಲಿ ಭಾಸ್ಕರ್ ರಾವ್ ಅವರ ವಿರುದ್ಧ ದೂರು ದಾಖಲಾಗಿರುವಂತದ್ದು. ಸರ್, ಏನ್ ಹೇಳ್ತೀರಿ?
ಅವ್ರ ಮೇಲೆ ದೂರು ದಾಖಲಾಗಿದ್ದು ಕರೆಕ್ಟ್ ಅಂತೀನಿ. ಅವ್ರ ಮೇಲೆ ಕೂಡ section one fifty two of B N S ಪ್ರಕಾರ ಕೇಸ್ ರಿಜಿಸ್ಟರ್ ಮಾಡಬೇಕು. ಅದೇ ರೀತಿ ಸುಮಾರು ಮಾಧ್ಯಮಗಳಲ್ಲಿ ಅದನ್ನೇ ಮಾತಾಡ್ತಾ ಇದ್ದಾರೆ. ಆ ಥರ ಯಾರೆಲ್ಲ ಮಾತಾಡ್ತಾರೆ ಅವ್ರ ಮೇಲೆಲ್ಲ ಸುವಮೋಟೋ ಕೇಸಸ್ಸು ಪೊಲೀಸರು ರಿಜಿಸ್ಟರ್ ಮಾಡಬೇಕು. ಪ್ರಜಾವಾಣಿಯಲ್ಲಿ ಒಂದು ಸುದ್ದಿ ಬಂದಿದೆ, ಭಾಸ್ಕರ್ ರಾವ್ ಏನು ಮಾತಾಡಿದ್ರೇನೋ ಮಾತಾಡಿದ ಅದೇ ರೀತಿ ಹೈಕೋರ್ಟಲ್ಲಿ ಕೂಡ ಒಂದು ಪ್ರೊಟೆಸ್ಟಲ್ಲಿ ಅದೇ ಸ ರೀತಿನಲ್ಲೇ ಮಾತಾಡಿದ್ದಾರೆ. ಅವ್ರ ಮೇಲೆ ಕೂಡ ಎಫ್ I R register ಮಾಡಬೇಕು. ಎಷ್ಟು ಜನ ಅದನ್ನು ಮಾತಾಡಿದ್ದಾರೆ, ಟ್ವೀಟ್ ಮಾಡ್ತಾರೆ ಮತ್ತು ಪೋಸ್ಟಿಂಗ್ ಮಾಡ್ತಾರೆ, ಎಲ್ಲರ ಮೇಲೂ ಸುವಮೋಟೋ ಕೇಸ್ ರಿಜಿಸ್ಟರ್ ಮಾಡಿ. ನೀವು ಮಾಡಿಲ್ಲ ಅಂದರೆ ನಿಮಗೆ ಮೀಟ್ರ್ ಆಫ್ ಅಂತೀನಿ, ಪೊಲೀಸರು ಸರಿಯಲ್ಲ ಅಂತೀನಿ ನಾನು. ರಿಜಿಸ್ಟರ್ ಮಾಡಿ, ಒಂದಲ್ಲ ನೂರಾರು ಮಾಡಿ. ಇದ್ರ ಬಗ್ಗೆ ಯಾರೆಲ್ಲ ಹಾಕಿದಾರೋ ಅವ್ರ ಮೇಲೆಲ್ಲ ಕೇಸ್ ಹಾಕಿ. ದುರಂತ ಇದನ್ನು ಯಾವನು ಮಾತಾಡಿದಾನೋ ಅವನ ಮೇಲೇ ಡೆಲ್ಲಿನಲ್ಲಿ ಕೇಸ್ ಆಗಿಲ್ಲ. ಬೆಂಗಳೂರಲ್ಲಿ ನಾವು ಕೇಸ್ ಹಾಕಿದ್ವಿ, ನಾನೇ ನಿಂತ್ಕೊಂಡು ರಿಜಿಸ್ಟರ್ ಆಗಿದೆ ಅದು. ನಾನು ಹೇಳ್ದೆ ಮೊನ್ನೆನೋ ಭಾಸ್ಕರ್ ಅವ್ರ ಮೇಲೆ ಅದು ಕೊಡಿ ಕಂಪ್ಲೇಂಟ್ ಅಂತ ಕೂಡ ಹೇಳ್ದೆ. ಯಾರೋ ಒಳ್ಳೆ ಕೆಲಸ ಮಾಡಿದ್ದಾರೆ, ನೂರಾರು ಎಫ್ I ಆರ್ಗಳು ಆಗಬೇಕು.
ಓಕೆ, ಈಗಾಗಲೇ ಏನು ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಂತಹ ಪೋಸ್ಟ್ ಅನ್ನ ಈಗ ಡಿಲೀಟ್ ಮಾಡಿ ಸಾರಿನೂ ಕೂಡ ಕ್ಷಮೆಯನ್ನು ಕೂಡ ಕೇಳಿರುವಂತದ್ದು ಭಾಸ್ಕರ್ ರಾವ್ ಅವರು.
ಕೊಲೆ ಮಾಡಿಬಿಟ್ಟು ಸಾರಿ ಅಂದ್ಬಿಟ್ರೆ ಬಿಟ್ಬಿಡೋದಾ? ಮಾಡಿರೋ ತಪ್ಪು ಅದೆಲ್ಲ ಕೆಲ್ಸಕ್ಕೆ ಬರೋಲ್ಲ. ಎಫ್ I R register ಆಗಿದ್ದು ಕರೆಕ್ಟ್ ಇದೆ. ಅವನ್ನ ಜೈಲ್ ಕಳಿಸ್ಲೇಬೇಕಾಗತ್ತೆ, ಅವನೊಂದು ಸಂಗಿ.
ಎಸ್ ಸರ್, ಧನ್ಯವಾದಗಳು. ಇದಿಷ್ಟು ವಕೀಲ ಎಸ್ ಬಾಲನ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.